ಎಸ್ ಐ ಟಿ ಮಾಡಿರೋ ಎಫ್ ಐ ಆರನ್ನು ರದ್ದು ಮಾಡಬೇಕು ಅಂತ ಕೋರ್ಟ್ಗೆ ಹೋಗಿರೋದ್ರ ಹಿಂದೆ ಏನಾದರೂ ಒಂದು ಪ್ಲ್ಯಾನ್ ಇದೆ ಅಂತ ಅನಿಸುತ್ತಾ?
ಒಂದು ರೀತಿಯಾದಂತಹ ಸಂಶಯ ಎಸ್ ಐ ಟಿಯ ನಡೆಗಳ ಬಗ್ಗೆ ಇದ್ದಿರ್ಬೋದು. ಯಾರ ನ್ಯಾಯಾಲಯದ ಮೆಟ್ಲು ಹತ್ತಿದ್ದಾರೆ ಅವರಿಗೆ ಒಂದು ಸಣ್ಣ ಸಂಶಯ ಕಾಡಿರ್ಬೋದು, ನ್ಯಾಯ ಇದರಿಂದ ದೊರಕಲಾರ್ದು ಅಂತ ಹೇಳುವ ಅನಿಸಿರ್ಬೋದು. ಹಾಗಾಗಿ ಹೋಗಲೇಬಾರ್ದು ಅಂತೇನಿಲ್ಲ, ನಮಗೆ ಹೇಳಿ ಹೋಗಿ ಅಂತ ನಾನು ಕೇಳೋದಿಲ್ಲ. ಆದರೆ ಹೇಳಿದಿದ್ದರೆ, ಕೇಳಿದಿದ್ದರೆ, ಚರ್ಚೆ ಮಾಡಿದಿದ್ದರೆ ಒಳ್ಳೇದಿತ್ತೇನೋ ಹೋರಾಟದಲ್ಲಿ ಅಂತ ನನಗೆ ಅನಿಸುತ್ತೆ. ಆದರೆ ಹೋಗಿದ್ದು ಸಂಪೂರ್ಣ ತಪ್ಪು ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬರೋದಿಲ್ಲ. ಆದರೆ ಏನು ಉದ್ದೇಶ ಇತ್ತು, ಯಾಕೆ ಹೋಗಿದ್ದಾರೆ ಅಂತ ಅವರೇ ಹೇಳಬೇಕಾಗ್ತದೆ, ಅವರ ವಕೀಲರುಗಳು ಹೇಳಬೇಕಾಗತ್ತೆ. ಅದರಿಂದ ಏನನ್ನು ಅವರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಹೋರಾಟಕ್ಕೆ ಪೂರಕವಾಗಿ ಅನ್ನುವಂಥದ್ದನ್ನು ಅವರೇ ಹೇಳಬೇಕು ಬಿಟ್ಟರೆ ನಾವು ಹೆಂಗೆ ಹೇಳಲಿಕ್ಕೆ ಸಾಧ್ಯ? We have not gone to the honourable High Court to quash this F I R. But ಚಿನ್ನಪ್ಪನೋ ಮತ್ತೊಬ್ಬನೋ ಭೀಮನೋ ಕೊಟ್ಟಿರುವಂತಹ ಹೇಳಿಕೆ ಮತ್ತು ಎಸ್ ಐ ಟಿಯ ಒಂದು ಕಾರ್ಯಕ್ಷೇತ್ರಕ್ಕೆ ಅನುಕೂಲಕರವಾಗಿ ಇಲ್ಲ, ಅಥವಾ ಅವರು ಕೊಟ್ಟಂಥದ್ದನ್ನು ತಿರುಚಿ ಏನಾದರೂ ಎಫ್ ಐ ಆರ್ ಮಾಡ್ಕೊಂಡಿದ್ದಾರೆ ಅಂತ ಹೇಳುವಂಥ ವಿಚಾರಗಳು ಇಟ್ಕೊಂಡು, ಮೂಲ ಎಫ್ ಐ ಆರ್ ಹೀಗಿರಬೇಕಾಗಿತ್ತು, ಮೂಲ ಕಂಪ್ಲೇಂಟ್ ಹೀಗಿರಬೇಕಾಗಿತ್ತು, ಹಾಗಿಲ್ಲ ಅಂತ ಹೇಳುವ ಕಾರಣ ಇಟ್ಕೊಂಡು, ಅಥವಾ ಅದರ ವ್ಯಾಪ್ತಿಯನ್ನು ವಿಸ್ತರಿಸಲಿಕ್ಕೋಸ್ಕರ ಇಂಥದ್ದು ಏನಾದರೂ ಒಂದು ಇರುತ್ತೆ. ಲಕುನಸ್ ಒಂದು ಪಾಯಿಂಟು, ಅದನ್ನು ನುರಿತ ವಕೀಲ ನೋಡುವ ರೀತಿ ನೀತಿಗಳು ಮತ್ತೊಬ್ಬ ನುರಿತ ವಕೀಲ ನೋಡುವ ರೀತಿ ನೀತಿಗಳಿಗಿಂತ ಭಿನ್ನವಾಗಿರುತ್ತೆ. ಅದೇ ರೀತಿಯಾಗಿ ಒಬ್ಬ ನ್ಯಾಯಾಧೀಶರು ಕೂಡ ಮತ್ತೊಬ್ಬ ನ್ಯಾಯಾಧೀಶನ ಥರನೇ ಏನು ಜೆರಾಕ್ಸ್ ಕಾಪಿ ಥರ ಏನು ಮಾತಾಡ್ತಿರಲ್ಲ, ಅವರು ಒಂದು ಆ್ಯಂಗಲಲ್ಲಿ ನೋಡ್ತಾ ಇರ್ತಾರೆ. ಹಾಗಾಗಿ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ನ್ಯಾಯಾಧೀಶರು ಕೊಡುವಂತಹ ತೀರ್ಮಾನಗಳು ಒಂದೇ ವಿಚಾರದಲ್ಲಿ ಬೇರೆ ಬೇರೆ ಇರ್ತವೆ. ಅದು ನೋಡಬೇಕಾಗಿದೆ. ಇಲ್ಲಿ ವಿನಾಕಾರಣವಾದಂತಹ ನೆರೇಟಿವ್ ಹೋಗ್ತಾ ಇದೆ ಅಥವಾ ಗುಲ್ಲೆಬ್ಬಿಸುವಂಥದ್ದು ಕೆಲಸವನ್ನು ಕೆಲವರು ಮಾಡ್ತಾ ಇದ್ದಾರೆ. ಅದರ ಮಾಧ್ಯಮಗಳು ಇರೋದು ಭಾಳ ದುರದೃಷ್ಟಕರವಾದಂಥದ್ದು. ಸತ್ಯವನ್ನು ಬಿಂಬಿಸುವಂಥದ್ದು, ಸತ್ಯದ ಪರವಾಗಿರುವಂಥ ಕೆಲಸವನ್ನು ಮಾಧ್ಯಮಗಳು ಮಾಡಬೇಕಾಗುತ್ತೆ. ಎಲ್ಲರಲ್ಲ, ಕೆಲವು ಮಾಧ್ಯಮಗಳು ಕೆಲವನ್ನ ಟ್ವಿಸ್ಟ್ ಮಾಡಿ ಹೇಳುವಂಥದ್ದು, ಕೆಲವೊಂದು ಮರೆಮಾಚಿ ಹೇಳುವಂಥದ್ದು, ಕೆಲವೊಂದು ಕಡೆ ಡಿಸ್ಕ್ಲೇಮರ್ ಥರ ಸಣ್ಣದಾಗಿ ಎಲ್ಲೋ ಒಂದು ಕಡೆ ಸತ್ಯವನ್ನು ಹೇಳಿ ಹೆಡ್ಲೈನ್ಗಳಲ್ಲಿ ಬೇರೆ ರೀತಿ ಹೇಳುವಂಥದ್ದು, ಇವು ಯೂಟ್ಯೂಬ್ಗಳಲ್ಲೂ ಕೂಡ ಮಾಡುವಂಥದ್ದು ಇದ್ದಾವೆ. ಎಲ್ಲರೂ ನೋಡಲಿ, ಎಲ್ಲರೂ ಲೈಕ್ ಮಾಡಲಿ, ಓಡಲಿ ಅನ್ನೋ ಕಾರಣಕ್ಕೆ ಮಾಡ್ತಾರೆ. ಅದು ಒಳ್ಳೆಯ ವಿಚಾರ ಅಲ್ಲ ಅಂತ ಅಂತ ಬಹಳಷ್ಟು ಸೌಜನ್ಯಳ ಒಂದು ಹೋರಾಟದಲ್ಲಿ ಬಹಳಷ್ಟು ವಿಚಾರಗಳು ಇನ್ನೂ ಲೈವ್ ಆಗಿ ಇದ್ದಾವೆ.
ಅದ್ರ ಬಗ್ಗೆ ಭಾಳಷ್ಟು ದಿನಗಳ ಇನ್ನಷ್ಟು ದಿನ ಮಾತಾಡಬೇಕಾದಂಥದ್ದು, ಮೌನವನ್ನು ಮುರಿಬೇಕಾದಂಥದ್ದು ಈ ದೇಶದಲ್ಲಿ ಇದೆ. ಮೌನಕ್ಕೆ ಜಾರುವಂಥದ್ದು ಆಗಬೇಕಾಗಿಲ್ಲ, ಅಥವಾ ಮೌನಕ್ಕೆ ತರುವಂಥ ಕೆಲಸವನ್ನು ಸರ್ಕಾರಗಳು ಮಾಡದಿರೋದು ಒಳ್ಳೆಯದು. ಇದು ಎಲ್ಲೋ ಒಂದು ಕಡೆ ಗೆದ್ದುಬಿಡ್ತೀವಿ ಅಂತ ಹೇಳುವಂಥದ್ದಲ್ಲ. ಮೌನ ಮುರಿಬೇಕಾಗ್ತದೆ. ಮೌನ ಎಲ್ಲರೂ ಮುರಿದೇ ಮುರಿತಾರೆ. ಇಲ್ಲಿ ಕೆಲವರಿಗಾದರೂ ನ್ಯಾಯವನ್ನು ದೊರಕಿಸಿದರೆ ಸ್ವಲ್ಪ ತೃಪ್ತಿಕರವಾಗಿ ತೃಪ್ತಿಕರವಾಗಿ ಇರುವಂಥದ್ದು. ಇಲ್ಲಿ ಏನೇನೂ ನಡೆದಿಲ್ಲ, ಎಲ್ಲವೂ ಷಡ್ಯಂತ್ರ ಅಂದ್ಬಿಟ್ರೆ ಹಾಗಾದರೆ ಯಾರು ಷಡ್ಯಂತ್ರ ಪ್ರಾರಂಭ ಮಾಡಿದವರು ಅಂತ ಬೇಕಲ್ಲ. ಇದನ್ನು ಆ ಕಾಲದಿಂದಲೂ ಆ ಷಡ್ಯಂತ್ರ ನಡೀತಾ ಇದೆಯಾ? ಒಂದು ಅರುವತ್ತು ಎಪ್ಪತ್ತು ವರ್ಷದಿಂದನೂ ಯಾರು ಷಡ್ಯಂತ್ರ ಮಾಡ್ತಿದ್ದಾರೆ? ನಾವು ಊಟಕ್ಕಿಂತ ಮೊದಲಿಂದನೂ ಈ ಪ್ರಕರಣಗಳಿದ್ದಾವೆ, ಚಾಲ್ತಿಲಿದ್ದಾವೆ. ಹಾಗಾಗಿ ಇದನ್ನು ಎಲ್ಲೋ ನಿನ್ನೆ ಮೊನ್ನೆ ಯಾರೋ ಷಡ್ಯಂತ್ರ ಮಾಡಿಬಿಟ್ಟಿದ್ದಾರೆ, ಧರ್ಮ ಹೊಡಿಲಿಕ್ಕೆ ಬಂದುಬಿಟ್ಟಿದ್ದಾರೆ, ಈ ಮಾತುಕತೆಗಳು, ಈ ಸೌಕಲು ಮಾತುಕತೆಗಳನ್ನು ಬಿಡಬೇಕು. ಸಾಧ್ಯವಾದರೆ ಅದ್ರ ಬಗ್ಗೆನೂ ತನಿಖೆನೇ ಮಾಡಿ. ತನಿಖೆ ಒಂದೇ ಉತ್ತರ ಆಗಬೇಕಿಲ್ಲಿ. ನಾವು ಪದೇ ಪದೇ ಕೇಳ್ಕೊಳ್ತಾ ಇದ್ದಿದ್ದು ಈ ಪೊಲೀಸ್ ಇಲಾಖೆನ ಬಿಟ್ಬಿಡಿ ಆ ಕಡೆ. ಒಬ್ಬರು ಹಿರಿಯ ನ್ಯಾಯಾಧೀಶರನ್ನು ಇದಕ್ಕೆ ನಿಯೋಜಿಸಿ ಅವರ ನಿರ್ದೇಶನದಲ್ಲಿ ಈ ತನಿಖೆಗಳು ನಡೆಯಲಿ, ಅವ್ರು ಕೊಡಲಿ ಮೊದಲು ಒಂದು ರಿಪೋರ್ಟನ್ನು ಅಂತ ನಾವು ಕೇಳ್ತಾ ಬಂದ್ವಿ. ಅದನ್ನು ಯಾಕೆ ಮಾಡ್ತಿಲ್ಲ? ಎಸ್ ಐ ಟಿ ಮಾಡುತ್ತೆ, ನಾಳೆ ಮಾಡುತ್ತೆ ಅಂತ ಕಾದಿದ್ದು ಆಗಿದೆ. ಬಹುಶಃ ಅದರಿಂದ ನಿತ್ರಾಣಗೊಂಡು ಕೂಡ ಕೋರ್ಟಿಗೆ ಹೋಗಿರ್ಬೋದು. ಯಾಕೆಂದರೆ ಮುಂಚೂಣಿಲಿ ನಿಂತಂಥವ್ರು ಆ ಪ್ರಾಂತ್ಯದಲ್ಲಿ ಒಂದು ನಾಲ್ಕೈದು ಜನ ಎಲ್ಲೋ ಒಂದು ಕಡೆ ಭ್ರಮ ನಿರಸನ ಆಗಿರ್ಬೋದು, ಅಥವಾ ಅವ್ರಿಗೆ ಬೇಸರ ಆಗಿರುತ್ತೆ. ಅವ್ರನ್ನ ಪದೇ ಪದೇ ಕರೆದು ಬೇರೆ ರೀತಿಯಾದಂಥದ್ದು ಒಂದು ಇಂಡಿಕೇಷನ್ಸನ್ನು ಕಳಿಸಿರ್ತಾರೆ. ನಿಮ್ಗೆ ಹಂಗೆ ಮಾಡಿಬಿಡ್ತೀವಿ, ಹಿಂಗೆ ಮಾಡಿಬಿಡ್ತೀವಿ ಅಂತ ಹೆದರಿಸಿರ್ಬೋದು, ಯಾರಿಗೂ ಗೊತ್ತು. ಕೆಲವು ಅಧಿಕಾರಿಗಳು ಮಾಡಿದಾರಲ್ಲ, ಮಂಜುನಾಥ್ ಗೌಡ ಅಂತರದ ಅಧಿಕಾರಿಗಳು ನಮ್ಮ ಮಂಡ್ಯದ ಮಹಿಳೆ ಕ್ಯಾಂಪಮ್ನವ್ರನ್ನ ಆ ರೀತಿ ಗೋಳಾಕೊಂಡ್ಮೇಲೆ ಗಂಡಸರನ್ನ ಹೆಂಗೆ ಯಾವ್ಯಾವ ರೀತಿಯಲ್ಲಿ ಗೋಳಾಕೊಂಡಿರ್ಬೋದು ಇವರು. ಇದೆಲ್ಲ ಇರುತ್ತೆ, ನೋಡೋಣ, ಕಾದು ನೋಡಬೇಕಾಗಿದೆ.
ತನಿಖೆಗೆ ನಾವು ಸಹಕರಿಸ್ತೀವಿ, ನಮ್ಮ ದಾಖಲೆ ಕೊಡ್ತೀವಿ ಅಂತ ಇದ್ದಂಥ ವ್ಯಕ್ತಿಗಳೇ ಈಗ ಅದೇ S I T F I R ವಿರುದ್ಧ ಹೋಗಿರೋದು, ಇವರು ನಾಟಕ ಮಾಡ್ತಿದ್ದಾರೆ, ಸುಳ್ಳು ಆಪಾದನೆಗಳನ್ನು ಮಾಡ್ತಿದ್ರು ಅನ್ನುವಂತಹ ಒಂದು ಕಲ್ಪನೆ ಸಾರ್ವಜನಿಕರಲ್ಲಿ ಬಿತ್ತುತ್ತಾ ಹೋಗ್ತಾ ಇದೆ. ಇದ್ರ ಬಗ್ಗೆ
ಅಲ್ಲ, ಬಿತ್ತೋದು ಕೆಲಸವನ್ನು ಬಿಟ್ಬಿಡ್ಬೇಕು. ಅವರೇನು ಆ ಒಂದು ಭ್ರಮೆ ಅಥವಾ ಆ ಒಂದು ಭಯದಿಂದ ನ್ಯಾಯಾಲಯಕ್ಕೆ ಹೋದವರಲ್ಲ ಅಂತಲೇ ನನಗೆ ನೂರಕ್ಕೆ ನೂರು ಗೊತ್ತಿದೆ. ಅವರು ಹೋಗಿರುವಂಥದ್ದು ಅವರನ್ನು ಅನಾವಶ್ಯಕವಾಗಿ ತನಿಖೆಗೆ ಆಗಾಗ ಆಗಾಗ ಕರೆಯುವಂಥದ್ದನ್ನ ನಿಲ್ಲಿಸಬೇಕು. ತುಂಬ ಅವರು ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ, ನಮ್ಗೆ ಅದನ್ನು ತಪ್ಪಿಸಿ ಅಂತ ಕೇಳ್ಕೊಳ್ಳೋಕ್ಕೋಸ್ಕರ ಮತ್ತು ಎಸ್ ಐ ಟಿಗೆ ಒಂದು ತಾಕೀತು ಮಾಡಿ ಅಂಥೇಳಿ ನ್ಯಾಯಾಧೀಶರಿಗೆ ಮೊರೆ ಹೋಗಿರುವಂಥದ್ದು ಅಂತ ನನ್ನ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದು, ನನ್ನ ಅಭಿಪ್ರಾಯ. ಇದು ಕರೆಕ್ಟಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಜನರಿಗೆ ಬಿತ್ತುತ್ತಾ ಇರೋದು ಯಾರು? ಇವ್ರು ನಾಲ್ಕು ಜನ ಏನು ಬಿತ್ತುತ್ತಾ ಇಲ್ಲ. ಯಾರಿಗೆ ವಿಚಾರಗಳೇ ಗೊತ್ತಿಲ್ವೋ, ಯಾರಿಗೆ ಏನೇನೂ ವಿಚಾರಗಳು ಇನ್ನೂ ಅರ್ಥ ಆಗಲಿಲ್ವೋ, ಅಥವಾ ಅರ್ಥ ಆಗಿಯೂ ಯಾರೂ ಅರ್ಥ ಮಾಡಿಸ್ಕೊಳ್ಳೋಕ್ಕೆ ತಯಾರಿಲ್ವೋ, ಅಥವಾ ಪೂರ್ವಾಗ್ರಹದಲ್ಲಿ ಮೊದಲಿಂದಲೂ ಕೂಡ ಏನೇನೋ ಬಡಬಡಾಯಿಸ್ತಿರುವಂಥ ಜನಗಳೆಲ್ಲ ಸೇರಿಕೊಂಡು ಮಾಮೂಲಿ ಮನುಷ್ಯರು ಯಾರಿದ್ದಾರೆ ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ಕೊಂಡಿರೋವ್ರ ತಲೆಯಲ್ಲಿ ಒಂದಿಷ್ಟು ವಿಷವನ್ನು ಹಾಕುವಂಥ ಕೆಲಸಗಳನ್ನು ಮಾಡ್ತಾನೇ ಬರ್ತಾಯಿದ್ದಾರೆ. ಇದನ್ನಂತೂ ತಪ್ಪಿಸ್ಲಿಕ್ಕಾಗ್ತಿಲ್ಲ. ನಾವೇ ಕೆಲವೊಂದು ಕಂಪ್ಲೇಂಟ್ಗಳನ್ನ ಕೆಲವ್ರ ವಿರುದ್ಧ ಕೊಟ್ಟಿದ್ದೀವಿ. ಸಮಯ ಬಂದಾಗ ಅದು ಮಾತಾಡುತ್ತೆ. ಬಟ್ ಸರ್ಕಾರ ಮಾಡು ಮಾಡದೆ ಕೂತ್ಕೊಂಡ್ರೆ, ಕೆಲವೊಂದು ಗಂಭೀರವಾದಂಥ ಹೆಜ್ಜೆಗಳನ್ನ ಇಡದೆ ಹೋದರೆ ಹೇಗೆ ಬಲಾಢ್ಯರ ಪರವಾಗಿ ಒಂದು ವಾತಾವರಣ ಹೇಗೆ ನಿರ್ಮಾಣ ಆಗುತ್ತೆ ಅಂತ ಹೇಳೋದಕ್ಕೆ ಈ ಇಪ್ಪತ್ತ ಮೂರರ ನಂತರ ನಡೆದಿರುವಂತಹ ಒಂದು ಚಳು ಇದೇನಿದೆ, ಪ್ರಹಸನಗಳಿದಾವಲ್ಲ, ಸೌಜನ್ಯಳ ವಿಚಾರವಾಗಿ ಸಿ ಬಿ ಐ ನ್ಯಾಯಾಲಯದ ತೀರ್ಪು ಬಂದ ನಂತರ ನಮ್ಮ ಕರ್ನಾಟಕದಲ್ಲಿ ಮಾಡ್ಕೊಬಂದಂಥ ಬೆಳವಣಿಗೆಗಳು ಒಳ್ಳೆಯ ಒಂದು ಎಕ್ಸಾಂಪಲ್ ಆಗ್ತದೆ. ಒಳ್ಳೆಯ ಎಕ್ಸಾಂಪಲ್. ಬಲಾಢ್ಯರ ಪರವಾಗಿ ಏನೆಲ್ಲ ಮಾಡ್ಬೋದು, ಯಾರ್ಯಾರು ಹೇಗೆ ಹೇಗೆ ಕೆಲಸಗಳನ್ನ ಮಾಡ್ಬೋದು, ಮಾಧ್ಯಮದವ್ರನ್ನೂ ಕೂಡ ಹೇಗೆ ಬಳಕೆ ಮಾಡ್ಬೋದು, ರಾಜಕಾರಣಿಗಳು ಹೇಗೆ ಬಳಕೆ ಆಗ್ಬೋದು, ಅಧಿಕಾರಿಗಳು ಹೇಗೆ ಬಳಕೆ ಆಗ್ಬೋದು, ಧರ್ಮ ಹೇಗೆ ಮಾರುಕಟ್ಟೆ ಆಗ್ಬೋದು, ಧರ್ಮದ ಧಾರ್ಮಿಕರನ್ನು ಹೇಗೆ ಹಳಿ ತಪ್ಪಿಸ್ಬೋದು, ಇವೆಲ್ಲವೂ ಕೂಡ ನಡೆದಿದೆ. ಇದೆಲ್ಲವೂ ಕೂಡ ಬೇಕಾಗಿರಲಿಲ್ಲ. ಇಲ್ಲಿ ನಾವು ನೋಡಬೇಕಾಗಿರೋದು ಒಬ್ಬ ವ್ಯಕ್ತಿಯನ್ನಾಗಿ ಅಷ್ಟೇ. ಒಬ್ಬ ವ್ಯಕ್ತಿ ಅವನು ಯಾವ ಜಾತಿಲಾದರೂ ಇರಲಿ, ಯಾವ ಧರ್ಮದಲ್ಲಾದರೂ ಇರಲಿ, ಆತನನ್ನು ಆತ ಮಾಡಿರುವಂತಹ ಕೃತ್ಯಗಳ ಮೇಲೆ ಅವನನ್ನು ನಡೆಸ್ಕೊಳ್ಳುವಂಥದ್ದು, ಅವನನ್ನು ಎಫ್ I R ಮಾಡೋದು, ಅಥವಾ ಅವನನ್ನು ಬಿಡುಗಡೆಗೊಳಿಸುವಂಥದ್ದು, ಅವನ ಪರವಾಗಿ ನಿಲ್ಲುವಂಥದ್ದು ಅಥವಾ ಅವನ ವಿರುದ್ಧವಾಗಿ ನಿಲ್ಲುವಂಥದ್ದು ಮಾಡಬೇಕು. ಬಿಟ್ಟರೆ ಧರ್ಮವೇ ಶ್ರೀಕವಚ ಆಗಬಾರ್ದು, ಜಾತಿಗಳು ಪರವಾಗಿ ನಿಲ್ಲಬಾರ್ದು. ಪ್ರಜಾಪ್ರಭುತ್ವದಲ್ಲಿ ಇದಕ್ಕೆ ಯಾವುದೇ ರೀತಿಯಾದ ವ್ಯಾಪ್ತಿ ಸಿಗಬಾರ್ದಿತ್ತು. ಇದು ಒಂದು ದುರದೃಷ್ಟಕರವಾದಂತಹ ಬೆಳವಣಿಗೆ.